ಈ ದಿನ ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹನ್ನೊಂದು ಗಂಟೆಗೆ ನಾವು ಅಧ್ಯಕ್ಷತೆ ಅಧ್ಯಕ್ಷತೆಯ ಆದೇಶದ ಮೇಲೆ ಮ- ಮ- ಸಾಮಾನ್ಯ ಸಭೆ ಕರೆದಿದ್ವು. ಎಲ್ಲ ನಗರಸಭಾ ಸದಸ್ಯರು, ಆ, ನಿರ್ ನಾಮನಿರ್ದೇಶಿತ ಸದಸ್ಯರು ಎಲ್ಲ ಪಾಲ್ಗೊಂಡಿದ್ದರು. ಆಯುಕ್ತರು, ಆ ನಗರ ಪೌರಾಯುಕ್ತರು ಎಲ್ಲ ಸೇರಿದರು. ಈ ದಿನ ಸಭೆ ಪ್ರಾರಂಭ ಆಗ್ತಾ ಇನ್ನೂ ಇದೆ. ನಾವು ಅಜೆಂಡಾ ಬಗ್ಗೆ ಮಾತಾಡಿ ಮುಂದಿನ ಏನಾದರೂ ಇದ್ದರೆ, ತಿ- ವಿಷಯಗಳೇನಾದರೂ ಇದ್ದರೆ ನೀವು ಲಿಖಿತ ಮುಖಾಂತರ ಕೊಡಿ, ಅದ್ರ ಬಗ್ಗೆ ತೀರ್ಮಾನ ತಗೋಣ ಅಂತ ನಾವು ಹೇಳಿದ್ವು. ಆದರೆ ಪ್ರತಿಯೊಂದು ಸಾಮಾನ್ಯ ಸಭೆಯಲ್ಲಿ ಬ- ಭದ್ರತೆ ವಿಧಾನದ ಮೇಲೆ, ಭದ್ರತೆ ಆ, ಇದ್ರ ಮೇಲೆ ಪೊಲೀಸನ್ನು ಕರೆಯುವುದು ಅದು ಇದ್ದಿದ್ದೆ. ಈ ಪೊಲೀಸ್ ಸಿಬ್ಬಂದಿ ವರ್ಗ ಬಂದಿದ್ದಾರೆ, ಒಳಗಿದ್ದರು. ಒಳಗಿದ್ದು ಬರೋ ಸಾರ್ವಜನಿಕ ಯಾರಾದ್ರು ಬರ್ತಾರೆ ಅಂದ್ಬಿಟ್ಟಿದ್ದೆ. ನಾವು ಗ- ಎಲ್ಲ ಭದ್ರತೆ ಮಾಡಿದ್ವು. ನಮಗೂ ನಮಗೋಸ್ಕರ ಕೂಡ ಸದಸ್ಯರು ಕೂಡ ಯಾವುದು ಯಾವ ಟೈಮಲ್ಲಿ ಯಾವ ತೊಂದರೆ ಆಗದಿರ. ಇವ್ರು ಈ ಭದ್ರತೆ ವಿಷಯನ ಇಟ್ಕೊಂಡ್ಬಿಟ್ಟು ಈ ನಾಲ್ಕೇ ಜನ ಸುಮಾರು ಒಂದೂವರೆ ಒಂದೂವರೆ ಗಂಟೆಗೆ ಪೊಲೀಸರು ಇರಬಾರ್ದು, ಅವರು ಇರಬಾರ್ದು, ಇವರು ಇರಬಾರ್ದು, ಇದ್ರ ಬಗ್ಗೆನೇ ನಗರಸಭೆ ಅಜೆಂಡಾ ಬಗ್ಗೆ ಬಿಟ್ಬಿಟ್ರು, ಮಾತಾಡೋದೇ ಬಿಟ್ಬಿಟ್ರು. ಆ ಮಾತಾಡೋದು ಬಿಟ್ಬಿಡ್ತೀರ, ಇದ್ರ ವಿಷಯ ಎತ್ಕೊಂಡ್ಬಿಟ್ಟು ಇದನ್ನೇ ಒಂದೂವರೆ ಗಂಟೆ ಚರ್ಚೆ ಮಾಡಿಕೊಂಡು ಇದಕ್ಕೆ ಗಲಾಟೆ ಮಾಡ್ತಾನೆ ಇದ್ರು, ಹೇಳ್ತಾನೆ ಇದ್ರು, ಇದೇನಿದೆ ಇತ್ಕೊಂಡು ಹೋಗಿದೆ, ಇದರಲ್ಲಿ ಏನಿಲ್ಲ, ಗಲಾಟೆಗಳು ಮಾಡ್ತಾರೆ, ಈ ಅಜೆಂಡಾದಲ್ಲಿ ಏನೂ ಇಲ್ಲ, ಸುಮ್ಮ ಸುಮ್ಮನೆ ಮಾಡಿದ್ದಾರೆ ಇವರು ಅಂತ ಹೇಳ್ಬಿಟ್ಟಿದ್ದೆ. ಗಲಾಟೆಗಳು ಮಾಡ್ತಾರೆ, ಯಾರು ಬೇರೆಯವ್ರನ್ನ ಕೂಡ ಮಾತಾಡೋಕ್ಕೆ ಬಿಡ್ದಿರ, ಬೇರೆ ಇದ್ದ ಎಲ್ಲ ನಾಲ್ಕೇ ಜನ ಸೇರಿಕೊಂಡು ಈ ಬ- ಸಭೆನ ನಿಲ್ಲಿಸಬೇಕು ಅನ್ನೋ ದುರುದ್ದೇಶದಿಂದ ನಮ್ಮ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಅಭಿವೃದ್ಧಿ ಬಗ್ಗೆ ಸುಮಾರು ಕೋಟಿಗಳು ಅನುದಾನ ತಗೊಂಡ್ಬಂದಿದ್ದಾರೆ ನಗರಕ್ಕೆ. ಅದ್ರ ಬಗ್ಗೆ ಅಭಿವೃದ್ಧಿ ಬಗ್ಗೆ ಮಾತಾಡೋಣ, ತಿಳುವಳಿಕೆ ತಿಳಿಲಿ ಅಂತ ನಾವು ಮಾತಾಡ್ತಾ ಇದ್ರೆ ತಗೊಂಡೋಗಿದೆ ಗಲಾಟೆಗಳು ಮಾಡ್ತಾ ನಿಲ್ಲಿಸಿ ಯಾವುದಕ್ಕೂ ಆಸ್ಪದ ಕೊಡ್ದಿರ ಈ ಥರ ಮಾಡಿ ಎಲ್ಲ ಕೇಳಲಿಲ್ಲ. ಗಲಾಟೆಗಳು ಧರಣಿ ಕೂತ್ಕೊಳ್ಳೋದು, ಸುಮ್ಮ ಸುಮ್ಮನೆ ಕೂತ್ಕೊಳ್ಳೋದು, ಅಲ್ಲಿ ಏನೂ ಇಲ್ಲದೆ ಇರೋದೇ ಸುಮ್ಮ ಸುಮ್ಮನೆ ಇವರು ನಡ್ಕೊಂಡು ಬಂದರು. ನಾವು ಎಷ್ಟು ಹೇಳಿದ್ರು ಕೂಡ ಕೇಳಲಿಲ್ಲ. ತಿರ್ಗಾ ಪೊಲೀಸರು ಇಲ್ಲಿ ಇರಬಾರ್ದು, ಯಾರೂ ಇರಬಾರ್ದು ಇವರು ಅಂದ್ಬಿಟ್ಟಿದ್ದು ಎಲ್ಲರನ್ನೂ ಕಂಪ್ಲೀಟ್ ನಾವು ಆಚೆ ಕಳಿಸ್ಬಿಟ್ಟು ಮಾಧ್ಯಮ ಮಾಧ್ಯಮ ವರ್ಗದವ್ರ ಮೇಲೆ ಕೂಡ ಬೀಳ್ತಾ ಇದ್ರು. ಮಾಧ್ಯಮದವರು ಅಲ್ಲಿ ಬರಬಾರ್ದು, ಇಲ್ಲಿಗೆ ಬರಬಾರ್ದು, ಏನೇನೋ ಮಾಡ್ತಾಯಿದ್ರು. ಅದರಿಂದ ನಾವು ಮಧ್ಯಾಹ್ನ ಏನು ಮಾಡಿದ್ವು ಅಂದರೆ ಇದನ್ನೆಲ್ಲ ತಿಳ್ಕೊಂಡಿದ್ದೆ ಸ್ವಲ್ಪ ಅಜೆಂಡಾ ಎಲ್ಲ ಮುಗಿಸ್ಬಿಟ್ಟು ನಮ್ಮ ಕೋರಮ್ಮು ಇದು ಕೂಡ ಇತ್ತು, ನಮ್ಮ ಸದಸ್ಯರ ಕಡೆಯಿಂದ ಎಲ್ಲ ಮ- ಮಾತಾಡಿ ಊಟ ಮಾಡಿಕೊಂಡು ತಿರುಗಿ ವಂದನಾರ್ಪಣೆ ಮಾಡೋಣ ಅಂತ ಹೇಳಿದ್ರೆ ಸುಮ್ಮನೆ ಗಲಾಟೆಗಳು ಮಾಡಿಕೊಂಡು ನಾಲ್ಕೈದು ಜನ ತಿರ್ಗಾ ಮತ್ತೆ ಗಲಾಟೆಗಳು ಮಾಡಿ ಮಾತಾಡಿ ಯಾವ ವಿಷಯಕ್ಕೂ ಕೂಡ ಅಡ್ಡ ಬರ್ತಾರೆ, ಏನನ್ನ ಮಾತಾಡಿ ಅಡ್ಡ ಬರ್ತಾರೆ, ಸುಮ್ಮ ಸುಮ್ಮನೆ ಮಾತಾಡ್ತಾರೆ.
ನಮ್ಮ ಸಚಿವರು ಸುಮಾರು ಅವರ ಅಭಿವೃದ್ಧಿ ಬಗ್ಗೆ ಹೇಳೋಕೆ ಕೂಡ ಬಿಡ್ತಾ ಇರಲಿಲ್ಲ. ಅವ್ರಿಗೊಂಥರ ಅವ್ರಿಗೆ ಒಂಥರ ಇದು ಇದೇನಪ್ಪ ಇವರೆಲ್ಲ ಇಷ್ಟು ಮಾಡ್ತಿದ್ದಾರೆ, ಮಾತಾಡ್ಕೊಂಡು ಬಂದಿದ್ದಾರೆ, ಅದು ಇದು ಮತ್ತು ಅನುದಾನ ತೊಗೊಂಡ್ಬಂದಿದ್ದಾರೆ, ಇದಕ್ಕೆಲ್ಲ ಅವರೇ ಅಡ್ಡಿಪಡಿಸೋದು ಏನೇನೋ ಮಾಡಿದ್ರು. ಅದಕ್ಕೆ ಏನಾಯಿತು, ನಾವು ಎಷ್ಟು ಹೇಳೋದು ಹೇಳಿ ಎಲ್ಲ ಅಜೆಂಡ ಎಲ್ಲ ಮುಗಿಸ್ಬಿಟ್ಟು ಮುಗಿಸಿ ಕೆಲವು ವಿಷಯಗಳೆಲ್ಲ ನಾವು ತೊಗೊಂಡಿದ್ವಿ. ತೊಗೊಂಡು ಕೂಡ ನಾವು ಅದನ್ನ ಹೇಳ್ತಾ ಇದ್ವಿ, ನಿಮ್ದು ಏನಾಯ್ತಿದ್ರೆ ಕೊಡಿ, ಅದು ಮುಂದಿನ ಸಭೆಗೆ ನಾವು ಅದನ್ನು ಇದು ಮಾಡ್ತೀವಿ ನಾವು ಅಂತ ಹೇಳ್ತಾ ಇದ್ರು. ಆದರೂ ಕೇಳಿದ್ರೆ ಗಲಾಟೆ ಮಾಡ್ತಾನೆ ಇದ್ರು. ಅವಾಗೆಲ್ಲ ನಾವು ಅಜೆಂಡ ಕಾರ್ಯಕ್ರಮ ಮುಗಿಸಿ ನಾವೇನು ಮಾಡಿದ್ವಿ, ನೀವು ವಂದನಾರ್ಪಣೆ ಹೇಳ್ಬಿಟ್ಟು ನಮ್ಮ ನಗರಸಭೆ ವತಿಯಿಂದ ಒಬ್ಬ ಪೌರ ಕಾರ್ಮಿಕರು ಒಬ್ಬ ತೀರ್ಕೊಂಡಿದ್ರು. ಅಲ್ಲಿ ಹೋಗೋದಕ್ಕೆ ನಾವು ಎಲ್ರಿಗೂ ಒಂದಾಗಿ ಹೇಳ್ಬಿಟ್ಟು ನಮ್ಮ ಸಭೆಯನ್ನು ಮುಕ್ತಾಯ ಮಾಡಿದ್ವಿ. ಕೂಡ ಇವು ನಮ್ಮ ಸದಸ್ಯರುಗಳೇ ಕೂಗ್ಕೊಂಡು ಅಡ್ಡ ಮಾಡ್ಕೊಂಡು ಕೂಗುಗಳು ಇಟ್ಕೊಂಡು ಅಲ್ಲಿ ಆಚೆ ಕೇಳಿಸ್ತಾ ಇದೆ ರೋಡ್ಗಳಲ್ಲಿ. ಇಲ್ಲಿ ನಮ್ಮ ಹಿತದೃಷ್ಟಿಯಿಂದ ಅವ್ರಿಗೂ ಅವ್ರಿಗೂ ಇದರಿಂದ ಭದ್ರತೆಯಿಂದ ಯಾರಿಗೂ ತೊಂದರೆ ಆಗೋದು, ಸಾರ್ವಜನಿಕರ ಅಕಸ್ಮಾತ್ ಎಲ್ಲಿ ನೋಡಿದ್ರು ಅದು ಏನೇನೋ ನಡೀತಾ ಇರ್ತವೆ. ಅದರಿಂದ ಆ ದೃಷ್ಟಿಯಿಂದ ಅಷ್ಟೇ ನಾವು ಇಟ್ಟಿರೋದು. ಆ ದೃಷ್ಟಿ ಬಿಟ್ಬಿಟ್ಟು ಇನ್ನು ಬೇರೆ ಇದು ಏನೂ ಇಲ್ಲ ಅಂತೆ. ಎಲ್ಲ ಅಲ್ಲಿ ತೊಗೊತಾ ಇದ್ರು, ಹೋಟ್ಲ್ ಹತ್ರ ತೊಗೊತಾ ಇದ್ರು, ಟೀ ಅಂಗಡಿಗಳ ಇಲ್ಲಿ ಬೇರೆ ಹತ್ರ ತೊಗೊತಾ ಇದ್ರು, ದೇವಸ್ಥಾನಗಳ ಹತ್ರ ತೊಗೊತಾ ಇದ್ರು. ಯಾರು ತೊಗೊಂಡಿದ್ರು ಅದು ಯಾರು ನೋಡಿದಾರೋ ನಮ್ಮ ಗಮನಕ್ಕೆ ಬಂದಿಲ್ಲ. ಅಂತ ಮಾಹಿತಿ ಬಂದಾಗ ಕೊಡಿ, ಅವ್ರ ಮೇಲೆ ಲೋಕ ಆಗ್ತಾ ಇದೆ, ಅದ್ರ ಮೇಲೆ ತೀರ್ಮಾನ ತಗೊಳ್ಳೋಣ. ನಾನು ಸೆಪ್ಟೆಂಬರ್ ಹನ್ನೊಂದರಿಂದ ನಾನು ಅಧಿಕಾರ ತೊಗೊಂಡಿರೋದು, ನಾನು ಬಂದಿರೋದು. ಅದೇನಾದ್ರು ಹೇಳಿದ್ದೀನಿ, ಅದೇನಾದ್ರು ಬೋರ್ವೆಲ್ ಆಗ್ಬೋದು, ಇತರೆ ವಿಚಾರಗಳು ಅವೆಲ್ಲ ಎನ್ಕ್ವೈರಿ ಮಾಡಿ ನಿಮಗೆ ಮುಂದೆ ತೀರ್ಮಾನ ಮಾಡಿ ತಿಳಿಸ್ತೀವಿ ಅಂತ ಹೇಳಿದ್ದೀನಿ.
ಇವತ್ತು ನಡೆದಿರುವಂಥ ನಗರಸಭೆ ಮೀಟಿಂಗಲ್ಲಿ ಸ್ಟಾರ್ಟಿಂಗಿಂದನೂ ಏನೋ ಒಂದು ವಿಚಾರ ವಿನಾಕಾರಣ ತೆಗೆದು ಗಲಾಟೆ ಮಾಡ್ತಾನೇ ಇದ್ದಾರೆ. ನಾವು ನೋಡ್ತಾನೇ ಇದ್ವಿ. ಫಸ್ಟ್ ವಿಚಾರ, ಪೊಲೀಸರು ಯಾಕೆ ಇಷ್ಟು ಜನ ಬಂದಿದ್ದಾರೆ ಅಂತ. ಪ್ರತಿ ಮೀಟಿಂಗಿಗೂ ನಮ್ಮ ಅಧ್ಯಕ್ಷರು ಪೊಲೀಸರು ಬಂದು ಪ್ರೋಟೋಕಾಲ್ ಇರೋ ಪ್ರಕಾರ ಸ್ವಲ್ಪ ಜನ ಬಂದು ಇರ್ತಾರೆ, ಅದು ಸಹಜ. ಇವತ್ತು ಯಾಕೆ ಜಾಸ್ತಿ ಜನ ಬಂದಿದ್ದಾರೆ ಅಂದರೆ ಅದು ಪೊಲೀಸವ್ರನ್ನೇ ಕೇಳಬೇಕು, ನಮಗೆ ಗೊತ್ತಿಲ್ಲ. ಕ್ಯಾಶುಯಲ್ ಆಗಿ ನಮ್ಮ ಅಧ್ಯಕ್ಷರು ಯಾವಾಗಲೂ ರೆಗ್ಯುಲರ್ ಮೀಟಿಂಗ್ ನಡೆಸುವಾಗ ಏನು ಮಾಹಿತಿ ಕೊಡಬೇಕು ಅದು ಪೊಲೀಸರು ಕೊಟ್ಟಿದ್ದಾರೆ. ಈ ವಿಚಾರ ತೆಗೆದು ಗಲಾಟೆ ಮಾಡಿದ್ರು. ಆಮೇಲೆ ಪೊಲೀಸವ್ರನ್ನೆಲ್ಲ ಆಚೆ ಕಳಿಸ್ಬಿಡಿ, ಪೊಲೀಸರು ಇರಬಾರ್ದು ನಮ್ಮ ಮೀಟಿಂಗ್ ಸರೌಂಡಿಂಗ್ಸ್ ಎಲ್ಲ ಅಂದರು. ಸರಿ ಅಂತ ಎಲ್ಲರನ್ನೂ ಆಚೆ ಕಳಿಸಿದ್ವಿ. ಅದಾದಮೇಲೆ ಬೇರೆ ವಿಚಾರ ತೆಗೆದು ಗಲಾಟೆ ಕೇಳ್ತಾರೆ, ಅಜೆಂಡಾ ಸರಿಯಾಗಿ ಮಾಡಿಲ್ಲ ಅಂತ ಗಲಾಟೆ ಕೇಳ್ತಾರೆ. ಟೋಟಲ್ ಆಗಿ ಅವ್ರ ಉದ್ದೇಶ ಏನಂದರೆ ಮೀಟಿಂಗ್ ನಡೆಸೋದಕ್ಕೆ ಬಿಡಲೇಬಾರ್ದು ಅಂತ ಅವ್ರ ಉದ್ದೇಶ. ಮುಖ್ಯವಾಗಿ ಉದ್ದೇಶ ಅವ್ರದ್ದು ಅದೇ ಇದ್ದಿದ್ದು. ಅದರಿಂದ ಅವರು ಅವರು ಪ್ರಯತ್ನ ಮಾಡ್ತಾನೇ ಇದ್ರು ಪ್ರತಿಯೊಂದು ವಿಚಾರ. ಅದರಿಂದ ನಮ್ಮ ಅಧ್ಯಕ್ಷರು ಏನು ಮಾಡಿದ್ರು ಅಂದರೆ, ಇಲ್ಲ ಅಜೆಂಡಾ ಪ್ರಕಾರ ಮಾತಾಡ್ಕೊಂಡು ಹೋಗೋಣ, ಕೊನೆಯಲ್ಲಿ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಬೇಕಾಗಿರುವಂಥ ಚರ್ಚೆಗಳು ಮಾಡೋಣ ಅಂತ ಹೇಳಿದ್ರು ಸಹ ಅವ್ರು ಕೇಳಿಸ್ಕೊಳ್ದಿರ ಹೋಗೋದು, ಧರಣಿ ಕೂತ್ಕೊಳ್ಳೋದು, ಕೂಗುಗಳಿಡೋದು ಮಾಡ್ತಾನೆ ಇದ್ರು. ಇದರಿಂದ ನಮ್ಮ ಅಧ್ಯಕ್ಷರು ಅಜೆಂಡಾ ಪ್ರಕಾರ ಏನಿದೆಯೋ ಅದನ್ನು ಮುಗಿಸಿದ್ದಾರೆ. ಅದಾದಮೇಲೆ ಸುಮಾರು ಹನ್ನೆರಡುವರೆಗೆ ಅಜೆಂಡಾ ಕಾರ್ಯಕ್ರಮ ಏನೇನಿದೆಯೋ ಎಲ್ಲ ಮುಗ್ದಿದೆ. ಆಮೇಲೆ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಖಾತೆಗಳದ್ದು ಚರ್ಚೆ ಆಗಿದೆ. ಅವ್ರ ಸದಸ್ಯರಲ್ಲೇ ಕೆಲವರು ದುಡ್ಡು ತಗೊಂಡು ಖಾತೆ ಮಾಡ್ತಾರೆ ಅಂತ ಹೇಳ್ತಾರೆ, ಇನ್ನು ಕೆಲವರು ಖಾತೆನೇ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಇದೇ ವಿಚಾರವಾಗಿ ನಾನು ಮೀಟಿಂಗಲ್ಲೇ ಕೇಳಿದ್ದೀನಿ, ನಿಮಗೆ ಮಾಹಿತಿ ಸರಿಯಾಗಿಲ್ಲಪ್ಪ, ಒಂದು ಖಾತೆ ದುಡ್ಡು ತಗೊಂಡು ಮಾಡ್ತೀರಾ ಅಂತ ನೀವೇ ಹೇಳ್ತೀರಾ, ಇನ್ನೊಂದು ಖಾತೆ ಮಾಡ್ತಾ ಇಲ್ಲ ಅಂತೀರಾ. ಇದಕ್ಕೆ ನೀವು ಫಸ್ಟು ಕ್ಲಾರಿಫಿಕೇಶನ್ ಕೊಡಿ ಅಂತ. ಎರಡನೇ ವಿಚಾರ, ದುಡ್ಡು ತಗೊಂಡು ಯಾರಾದರೂ ಖಾತೆಗಳು ಮಾಡ್ತಾ ಇದ್ರೆ ನೇರವಾಗಿ ಹೋಗಿ ಲೋಕಾಯುಕ್ತ ಕಂಪ್ಲೇಂಟ್ ಕೊಡಿ. ಈಗ ನಮ್ಮ ಅಧಿಕಾರ ಅವಧಿ ಬಂದಾಗಿಂದ ಯಾವುದೋ ಒಂದು ಕಂಪ್ಲೇಂಟ್ ಆಗಿಲ್ವೇ, ಯಾಕೆ ಕೊಡ್ತಾ ಇಲ್ಲ? ಯಾರಾದರೂ ತಗೊಳ್ತಾ ಇದ್ರೆ ಹೋಗಿ ಕೊಡಿ. ಇನ್ನು ಎರಡನೇ ಖಾತೆಗಳು ಮಾಡ್ತಾ ಇಲ್ಲ ಅಂತೇನಿಲ್ಲ, ಕಾನೂನು ಚೌಕಟ್ಟಲ್ಲಿ ಏನೇನಿದೆಯೋ ಎಲ್ಲ ಖಾತೆಗಳು ನಮ್ಮ ಪೌರಾಯುಕ್ತರು ಸಂಪೂರ್ಣವಾಗಿ ಎಲ್ಲರಿಗೂ ಮಾಡಿಕೊಡ್ತಾ ಇದ್ದಾರೆ. ಕಾನೂನು ಚೌಕಟ್ಟಲ್ಲಿರೋದು ಖಂಡಿತ ಮಾಡ್ತಾ ಇದ್ದಾರೆ. ಕಾನೂನು ಚೌಕಟ್ಟಲ್ಲಿ ಇಲ್ದಿರ ಇರೋದು ಮಾಡುವಂಥ ಪ್ರೆಷರ್ ಹಾಕಿದಾಗ ಅದು ಡಿಲೇ ಆಗಿರ್ಬೋದು, ಇಲ್ಲ ಅಂತ ಹೇಳಲ್ಲ. ಈ ವಿಚಾರ ಬಿಟ್ಟರೆ ಇನ್ನು ಅಭಿವೃದ್ಧಿ ವಿಚಾರಕ್ಕೆ ವಾರ್ಡ್ಗಳಿಗೆ ನಮ್ಮನ್ನು ಕರೀತಾ ಇಲ್ಲ, ಇವೆಲ್ಲ ಸುಮ್ಮನೆ ಆರೋಪ. ಈಗ ಅಧ್ಯಕ್ಷರಿಗೆ ಯಾವುದೋ ಒಂದು ವಾರ್ಡಲ್ಲಿ ಏನೋ ಪ್ರಾಬ್ಲಮ್ ಅಂತ ಫೋನ್ ಬಂದಿರುತ್ತೆ, ವಿಸಿಟ್ ಮಾಡೋಕೆ ಹೋಗಿರ್ತಾರೆ, ಹಂಗೆ ಅದೇ ರೋಡಲ್ಲೇ ಪಕ್ಕದ ರಸ್ತೆಯಲ್ಲಿ ಇನ್ನೇನೋ ಪ್ರಾಬ್ಲಮ್ ಅಂತ ಅಲ್ಲಿಂದ ಅಲ್ಲಿಗೆ ಕರೀತಾರೆ, ಹೆಂಗೆ ಫೋನ್ ಮಾಡ್ತಾರಾಗ? ಎರಡನೇದು, ಅಧ್ಯಕ್ಷರು ಯಾವ ವಾರ್ಡಿಗೆ ಬೇಕಾದರೂ ಹೋಗಿ ವಿಸಿಟ್ ಮಾಡಿ ಅಲ್ಲಿರೋ ಏನಾದರೂ ಪ್ರಾಬ್ಲಮ್ಸ್ನ ಪರಿಹರಿಸ್ಕೊಡಬೇಕಾಗಿರುವಂಥ ಕರ್ತವ್ಯ ಅಧ್ಯಕ್ಷರ ಮೇಲೆ ಇರುತ್ತೆ. ಸುಮ್ಮನೆ ಆರೋಪಗಳು ಮಾಡೋದು ಬಿಟ್ಟರೆ ಏನೂ ಇಲ್ಲ. ಈಗ ನಮ್ಮ ಮಾನ್ಯ ಸಚಿವರು ಬೇಕಾದಷ್ಟು ಗ್ರ್ಯಾಂಟ್ಸ್ನ ತಂದು ಅಭಿವೃದ್ಧಿ ಮಾಡಿದ್ದಾರೆ, ಅದನ್ನು ಅವ್ರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅದಕ್ಕೆ ಏನೋ ಒಂದು ಅವ್ರ ಮೇಲೆ ಆರೋಪ ಮಾಡಬೇಕು ವಿನಾಕಾರಣ. ಏನೂ ಇದರಲ್ಲಿ ಸಬ್ಜೆಕ್ಟ್ ಇರೋದಿಲ್ಲ. ನಮ್ಮ ವಾರ್ಡಿಗೆ ಬರಲಿಲ್ಲ, ಅದು ಮಾಡಲಿಲ್ಲ, ಇದು ಮಾಡಲಿಲ್ಲ, ಗ್ರಾಂಟ್ ಹಾಕಲಿಲ್ಲ. ಈಗ ಮೀಟಿಂಗಲ್ಲಿ ಸುಮಾರು ಚರ್ಚೆನೂ ಮಾಡಿದ್ರು, ಆ ಗ್ರಾಂಟ್ ನಮ್ಗೆ ಹಾಕಿಲ್ಲ, ಈ ಗ್ರಾಂಟ್ ನನ್ಗೆ ಹಾಕಿಲ್ಲ ಅಂತ. ಈಗ ನಗರೋತ್ಥಾನದಲ್ಲಿ ಹಾಕಿಲ್ಲ ಅಂತ ಹೇಳಿದ್ರು. ನಾನೇ ಹೇಳಿದೆ, ನಗರೋತ್ಥಾನದಲ್ಲಿ ಊರ ಮುಂದೆಯಿಂದ ಹಿಡಿದು ಶಾಂತಿನಗರ್ವರೆಗೂ ರೋಡ್ ಹಾಕಿದ್ದಾರೆ. ಶಾಂತಿನಗರ್ ಸರ್ಕಲ್ವರೆಗೂ ನನಗೆ ಗೊತ್ತಿರೋ ಮಟ್ಟಕ್ಕೆ ಎಲ್ಲ ಜೆ ಡಿ ಎಸ್ ನಗರಸಭಾ ಸದಸ್ಯರೇ ಗೆದ್ದಿರೋಂಥ ವಾರ್ಡು. ಪಾಲಿಟೆಕ್ನಿಕ್ ಮುಂದೆಯಿಂದ ಟ್ಯಾಂಕ್ ಬಂಡು ವಯಾ ನಮ್ಮ ಆರ್ ಕೆ ನರ್ಸಿಂಗ್ ಹೋಮ್ ಮುಂದೆ ರಸ್ತೆಯಲ್ಲಿ ಟ್ಯಾಂಕ್ ಬಂಡ್ ರೋಡ್ವರೆಗೂ ಒಂದು ಕೋಟಿ ಐವತ್ತೆರಡು ಲಕ್ಷ ಲಕ್ಷ ರೂಪಾಯಿ ಹಾಕಿದ್ದಾರೆ ಇಲ್ಲಿ ನಗರೋತ್ಥಾನದಲ್ಲಿ. ಅದು ಜೆ ಡಿ ಎಸ್ ಅಲ್ಲಿರೋ ವಾರ್ಡು. ಇವ್ರಿಗೆ ಅಭಿವೃದ್ಧಿ ಸಹಿಸ್ಕೊಳ್ಳೋಕ್ಕಾಗ್ದಿರ ಸುಮ್ಮನೆ ಆರೋಪಗಳು ಮಾಡೋದು ಬಿಟ್ಟರೆ ಇದರಲ್ಲಿ ಯಾವುದೇ ರೀತಿ ಸತ್ಯ ಇಲ್ಲ. ಎಲ್ಲ ಸುಳ್ಳಿನ ಪ್ರಕಾರ ಅವ್ರು ಮಾತಾಡ್ತಾ ಇದ್ದಾರೆ. ಅದರಿಂದ ಅವರೇನೋ ಮೀಟಿಂಗ್ ಸರಿಯಾಗಿ ನಡೆಸಲಿಲ್ಲ, ನೀರಿನ ಬಗ್ಗೆನೂ ಚರ್ಚೆ ಆಗಿದೆ. ಹತ್ತು ವರ್ಷದಿಂದ ಬೋರು ಮೋಟ್ರು ಯಾರ್ದು ಅಧಿಕಾರ ಇತ್ತು? ಹತ್ತು ವರ್ಷದಿಂದ ಬೋರು ಮೋಟ್ರು ಯಾರು ತಿಂದಾಕಿರೋದು? ಇದನ್ನು ಅವರೇ ಅವ್ರ ಮನಸ್ಸಾಕ್ಷಿ ಕೇಳ್ಕೋಬೇಕು. ಯಾರ ಅಧಿಕಾರ ಇತ್ತು, ಯಾರು ಬೋರ್ವೆಲ್ ಪಂಪು ಮೋಟ್ರು ತಿಂದಿದ್ದಾರೆ ಅಂತ ಅವರೇ ಪ್ರಶ್ನೆ ಮಾಡ್ಕೋಬೇಕು. ನಾವು ಬಂದಾಗಿಂದ ಸುಮಾರು ನೀರಿನ ವ್ಯವಸ್ಥೆನ ಸುಮಾರು ಸರಿ ಮಾಡಿದ್ದಾರೆ. ನಮ್ಮ ಸಚಿವರು ಬಂದ ಮೇಲೇನು ಮೊನ್ನೆ ಎಲ್ಲ ಒಂದು ಏಳೆಂಟು ಬೋರ್ ಹಾಕ್ಸಿದ್ದಾರೆ, ಅದರಲ್ಲಿ ಒಂದು ಐದಾರು ಬೋರ್ ನೀರು ಬಿದ್ದಿದೆ. ಅವರು ಎಲ್ಲ ಅಭಿವೃದ್ಧಿ ಕಡೆ ಗಮನ ಕೊಡ್ತಾ ಇದ್ದಾರೆ ಬಿಟ್ಟರೆ ಯಾರ ಮಾತುಗಳಿಗೂ ಅವ್ರು ಗಮನ ಕೊಡ್ತಾ ಇಲ್ಲ. ನಮ್ಮ ಗುರಿ ಏನಿದ್ರು ಅಭಿವೃದ್ಧಿ ಕಡೆಗೆ ಮಾತ್ರ. ಯಾರು ಏನೇ ಆರೋಪ ಮಾಡಲಿ ಜನರ ಕಣ್ಣಿಗೆ ಮುಂದೆ ಗೊತ್ತಾಗುತ್ತೆ. ಏನು ಅಡ್ಡ ಪಡಿಸಿದ್ರು ಅಜೆಂಡಾ ಪ್ರಕಾರ ಏನಿದೆಯೋ ಎಲ್ಲ ಕಾರ್ಯಕ್ರಮಗಳು ನಾವು ನಡೆಸ್ತಾನೆ ಇದ್ದೀವಿ. ಅಭಿವೃದ್ಧಿ ಕೆಲಸಗಳು ಯಾವುದು ನಿಂತಿಲ್ಲ.
ಈಗ ಮೊನ್ನೆ ಅಗ್ರಹಾರ ಮುಖ್ಯ ರಸ್ತೆ ತಾರ್ ರಸ್ತೆ ಹಾಕಿದ್ದಾರೆ, ಈರುಳ್ಳಿ ಬಜಾರ್ ರಸ್ತೆ ಕೀರ್ತಿ ನಗರಲ್ಲಿ ತಾರ್ ರೋಡ್ ಹಾಕಿದ್ದಾರೆ, ಈಗ ಮಾರುತಿ ಸ್ಟುಡಿಯೋ ಹತ್ರ ತಾರ್ ರೋಡ್ ಹಾಕೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಸುಮಾರು ಯು ಜಿ ಡಿ ಪ್ರಾಬ್ಲಮ್ಸ್ ಆಗಿದೆ, ಸುಮಾರು ಗ್ರ್ಯಾಂಟ್ಸ್ ಬಂದಿದೆ, ಎಲ್ಲ ಅಭಿವೃದ್ಧಿ ಮಾಡ್ತಾನೆ ಇದ್ದೀವಿ. ಅವ್ರು ಏನೂ ಅಡ್ಡ ಮಾಡೋಕ್ಕಾಗೋದೇ ಇಲ್ಲ. ಅಭಿವೃದ್ಧಿ ಪರವಾಗಿ ನಾವು ಮಾಡೇ ಮಾಡ್ತೀವಿ. ಈಗ ಉದಾಹರಣೆ ಇವತ್ತಿನ ಮೀಟಿಂಗ್ಗೆ ಹರಸಾಹಸ ಪಟ್ಟರು ಮೀಟಿಂಗ್ ನಿಲ್ಲಿಸ್ಬೇಕಂತ, ನಿಲ್ಸೋಕ್ಕಾಯ್ತಾ? ಏನೂ ಆಗೋದಿಲ್ಲ ಸರ್. ನಮಗೆ ಕೋರಮ್ ಇದೆ, ನಾವು ಅಭಿವೃದ್ಧಿ ಪರ ಇದ್ದೀವಿ, ನಾವು ಅಭಿವೃದ್ಧಿ ಮಾಡೇ ಮಾಡ್ತೀವಿ. ನಮ್ಮ ಸಚಿವರಂತೂ ಅಭಿವೃದ್ಧಿ ಕಡೆ ತುಂಬ ಗಮನ ಕೊಟ್ಟಿದ್ದಾರೆ. ಅವ್ರ ಜೊತೆಗೆ ನಾವು ಕೈ ಜೋಡಿಸಿ ನಗರ ಅಭಿವೃದ್ಧಿ ಮಾಡೋದಕ್ಕೆ ನಮ್ಮ ಅಧ್ಯಕ್ಷರ ಜೊತೆಗೆ, ನಮ್ಮ ಪೌರಾಯುಕ್ತರ ಜೊತೆಗೆ ನಾವೆಲ್ಲ ನಿಂತು ಮುಂದೆ ಅಭಿವೃದ್ಧಿ ಮಾಡೇ ಮಾಡ್ತೀವಿ. ಎಲ್ಲರಿಗೂ ಒಂದು ಒಳ್ಳೆ ಮಾಹಿತಿ ಕೊಡ್ತೀನಿ ನೋಡಿ. ಲಾಸ್ಟ್ ಇಯರ್ ಕೌನ್ಸಿಲಲ್ಲಿ ಗೌರವಧನ ಎರಡು ಸಾವಿರ ರೂಪಾಯಿ ಬರ್ತಾ ಇತ್ತು. ಬೇಕಾದರೆ ನೀವು ಅವ್ರನ್ನೇ ಕೇಳಿ. ನಮ್ಮ ಪೀರಿಯಡ್ ಬಂದ ಮೇಲೆ ಕಂದಾಯ ಪರ್ ಆ್ಯನಮ್ ನಾಲ್ಕು ಕೋಟಿ ಮೇಲೆ ಕಲೆಕ್ಷನ್ ಆದರೆ ಮಾತ್ರ ಗೌರವಧನ ನಾಲ್ಕು ಸಾವಿರ ರೂಪಾಯಿ ಕೊಡ್ತಾರೆ ಅಂತ ಇರೋದು. ಅದಕ್ಕೋಸ್ಕರ ನಾವು ನಮ್ಮ ಮಾಜಿ ಅಧ್ಯಕ್ಷರು ರೇಖಾ ಉಮೇಶ್ ಅವರ ನೇತೃತ್ವದಲ್ಲಿ ಸುಮಾರು ಮೀಟಿಂಗ್ಸ್ ಮಾಡಿ ಕಂದಾಯನ ಹೆಚ್ಚುವರಿಯಾಗಿ ಕಲೆಕ್ಟ್ ಮಾಡಿ, ಬೇಕಾದರೆ ನೀವು ನೋಡ್ಕೊಳ್ಳಿ, ಇಪ್ಪತ್ತೆರಡು ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ, ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನಾಲ್ಕು ಕೋಟಿ ನಲವತ್ತೇಳು ಲಕ್ಷ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಐದು ಕೋಟಿ ಆರು ಲಕ್ಷ, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅಂದರೆ ಈ ವರ್ಷ ಅಕ್ಟೋಬರ್ವರೆಗೂ ಐದು ಕೋಟಿ ನಲವತ್ತಾರು ಲಕ್ಷ ಕಂದಾಯ ವಸೂಲಿ ಮಾಡಿದ್ದೀವಿ. ಇದರಿಂದಾನೇ ಎಲ್ಲ ನಗರಸಭಾ ಸದಸ್ಯರಿಗೂ ನಾಲ್ಕು ಸಾವಿರ ರೂಪಾಯಿ ಗೌರವಧನ ಹೋಗ್ತಾ ಇರೋದು ಇದರಿಂದಾನೇ. ಕಂದಾಯ ಅವ್ರ ಪೀರಿಯಡಲ್ಲಿ ಎರಡು ಕೋಟಿ ಇತ್ತು ಸರ್, ನಮ್ಮ ಪೀರಿಯಡಲ್ಲಿ ಬಂದ ಮೇಲೇ ನಾಲ್ಕು ಕೋಟಿ ರೈಸ್ ಆಗಿರೋದು. ಇದಕ್ಕೆ ಬೇಕಾದರೆ ದಾಖಲೆ ಸಮೇತ ಬಿಡುಗಡೆ ಮಾಡ್ಬಿಡ್ತೀವಿ. ಸುಮ್ಮನೆ ಆರೋಪಗಳು ಮಾಡೋದು ಅಷ್ಟು ಬಿಟ್ಟರೆ ಸರ್ ಇದರಲ್ಲಿ ಏನೋ ನಿಜಾನೂ ಇಲ್ಲ, ಏನೂ ಇಲ್ಲ. ಆರೋಪ ಮಾಡ್ತಾ ಇರ್ತಾರೆ, ಏನೋ ಒಂದು ಮಾಡ್ಬೇಕಷ್ಟೇ. ಈಗ ಆಯ್ತು, ಪೊಲೀಸರನ್ನ ಆಚೆ ಕಳಿಸಿದ್ರು, ಆ ವಿಚಾರ ಬಿಟ್ಟು ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ಬೋದಲ್ವಾ ನೀವು? ಯಾಕೆ ಅದನ್ನೇ ಇಟ್ಕೊಳ್ತೀರಾ? ಅದಾಗೋಯ್ತು, ಇನ್ನೊಂದು ವಿಚಾರ ಇಟ್ಕೊಳ್ತೀರಾ? ಪ್ರಶ್ನೆ ಕೇಳ್ತಾನೇ ಇರ್ತಾರೆ, ಒನ್ ಅವರ್ ಆದ್ರೂ ಕೇಳ್ತಾ ಇರ್ತಾರೆ, ಎರಡು ಅವರ್ ಆದ್ರೂ ಕೇಳ್ತಾ, ಉತ್ತರ ತಗೊಳ್ಳೋದೇ ಇಲ್ಲ. ಈಗ ನಾಲ್ಕು ದಿನ ನೀರು ಕೊಡ್ತಾ ಇಲ್ಲ, ಐದು ದಿನ ಕೊಡ್ತಾ ಇಲ್ಲ, ಮಾತಾಡ್ತಾನೇ ಇರ್ತಾರೆ. ಅಂದ್ರೆ ಅವ್ರ ಉದ್ದೇಶ ಏನ್ ಹೇಳಿ? ಮೀಟಿಂಗ್ನ ಸ್ಪಾಯಿಲ್ ಮಾಡಬೇಕು. ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡೋರು ಚರ್ಚೆ ಮಾಡ್ತಾರೆ, ವಿನಾಕಾರಣ ಗಲಾಟೆ ಮಾಡ್ತಾ ಇದ್ರೆ ಅಧ್ಯಕ್ಷರು ತಾನೇ ಎಷ್ಟೊತ್ತು ಅಂತ ಹೇಳಕ್ಕಾಗುತ್ತೆ ಹೇಳಿ? ನೀವೇ ಹೇಳಿ. ಈಗ ನೀವೇ ನ್ಯೂಸ್ ಮೀಡಿಯಾ ಮಿತ್ರರಿದ್ದೀರಾ, ನಿಮ್ಮಲ್ಲೇ ರೆಕಾರ್ಡ್ ಆಗಿದೆ ನೋಡಿ, ಅವರು ಎಷ್ಟೊತ್ತು ವಿಚಾರ ಬಗ್ಗೆ ಚರ್ಚೆ ಮಾಡಿದ್ದಾರೆ, ಎಷ್ಟೊತ್ತು ಗಲಾಟೆ ಮಾಡಿದ್ದಾರೆ ತಂದು ನೀವೇ ಇದನ್ನ ಗಮನ ಹರಿಸಿ ಅದ್ರ ಮೇಲೆ ನೀವೇ ಯಾರು ಅಭಿವೃದ್ಧಿ ಪರ ನಿಂತ್ಕೊಳ್ತಾ ಇದ್ದಾರೆ ಅಂತ ನೀವೇ ತೀರ್ಮಾನ ಮಾಡಿ. ಅಭಿವೃದ್ಧಿಯ ಈಗ ನಡೆದಿರುವಂಥ ಅಜೆಂಡಾ, ಅವ್ರು ಕೊಟ್ಟಿರುವಂಥ ಎಲ್ಲ ಸದಸ್ಯರು ಕೊಟ್ಟಿರುವಂಥ ಅರ್ಜಿಗಳು, ಅದನ್ನು ವಿಲೇವಾರಿ ಮಾಡಿ ಅದ್ರ ಕೆಲಸ ಎಷ್ಟು ಸಮಯ ತಗೊಳುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದನ್ನೆಲ್ಲ ನೋಡಿಕೊಂಡು ಮುಂದಿನ ಮೀಟಿಂಗ್ ಯಾವಾಗಂತ ಅಧ್ಯಕ್ಷರು ಅನೌನ್ಸ್ ಮಾಡ್ತಾರೆ.